ಕಳೆದೆರಡು ತಿಂಗಳಿಂದ BJP ಭಕ್ತರು ಡಾಕ್ಟರ್ Ambedkar ಅವರ ಭಜನೆ ಮಾಡಿದ್ದೇ ಮಾಡಿದ್ದು. ಪ್ರತಿ ಭಜನೆಯಲ್ಲೂ ಕಾಂಗ್ರೆಸ್ ಡಾಕ್ಟರ್ ಬಿ ಆರ್ Ambedkar ಅವರಿಗೆ ಏನೆಲ್ಲ ಮಾರ ಮೋಸ ಮಾಡ್ತು, ಹೇಗೆಲ್ಲ ಗೋಳೈಕೊಂಡ್ರು ಅಂತ ಮಾತನಾಡಿದ್ದೇ ಮಾತನಾಡಿದ್ದು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದಲಿತ ಶೂದ್ರರಿಂದ ದೊಡ್ಡ ಮಟ್ಟದ ಹಿನ್ನಡೆ ಅನುಭವಿಸಿ ಇಂಗು ತಿಂದ ಮಂಗನಂತಾದ BJP ಮತ್ತು ಭಕ್ತರ ಪಟಾಲಂ ಈ ಸಲ ಹೇಗಾದ್ರೂ ಮಾಡಿ ದಲಿತರ ಓಟ್ಗಳನ್ನ ಪಡೀಲೇಬೇಕು ಅಂತ Ambedkar ಮತ್ತು ಸಂವಿಧಾನವನ್ನ ಹೊಗಳುವಂತೆ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿತ್ತು. ಅದರಲ್ಲಿ ಸಂವಿಧಾನ ದಿವಸ್ ಅಂತೆ, ನವೆಂಬರ್ ಇಪ್ಪತ್ತಾರರಿಂದ ಜನವರಿ ಇಪ್ಪತ್ತಾರರವರೆಗೆ ಸಂವಿಧಾನ ಸಮ್ಮಾನ ಅಭಿಯಾನ ಅಂತೆ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಹಾಕಿಕೊಂಡು ಡಾಕ್ಟರ್ Ambedkar ಭಜನೆಯನ್ನ ನಿರಂತರವಾಗಿ ಹಾಡಿಕೊಂಡು ಬರ್ತಾ ಇತ್ತು. ಆದ್ರೆ ಇವರಿಗೆಲ್ಲ ಅಂತರಾಳ ಅಂತ ಒಂದು ಇರುತ್ತಲ್ವಾ, ಅದರ ತುಂಬಾ ದಲಿತರ ಮೇಲಿನ ದ್ವೇಷ, Ambedkar ಮೇಲಿನ ಹೊಟ್ಟೆ ಕಿಚ್ಚು, ಮತ್ಸರ ಇಂತಹ ಕೊಳಕುಗಳೇ ತುಂಬಿಕೊಂಡಿದ್ವು. ಒಳಗಡೆ ಇಂಥ ಹೊಲಸನ್ನೇ ತುಂಬಿಕೊಂಡು ಮೇಲೆ ಚಂದದ ಬಣ್ಣ ಹಚ್ಚಿಕೊಂಡು ನಾಟಕವಾಡೋದು ಎಷ್ಟು ದಿನ ನಡೆಯುತ್ತೆ ಹೇಳಿ? ಒಂದಲ್ಲ ಒಂದು ದಿನ ಈ ಹೊಲಸು ಕಟ್ಟೆ ಹಿಡಿದು ಹೊರಗೆ ಬಂದೇ ಬರುತ್ತೆ. ಈಗ್ಲೂ ಕೂಡ ಅದೇ ಆಗಿದ್ದು. ಎಲ್ಲಾ ಕಡೆನೂ ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅವರ ಜನಪ್ರಿಯತೆ ಹೆಚ್ಚುತ್ತಿರೋದನ್ನ ನೋಡಿ ತಡೆದುಕೊಳ್ಳೋದಕ್ಕೆ ಆಗದೆ ಈ ದೇಶದ ಗೃಹ ಮಂತ್ರಿ Amit Shah ತಮ್ಮ ಒಳಗಿನ ಹೊಟ್ಟೆ ಕಿಚ್ಚನ್ನ ಹೊರಹಾಕಿದ್ದಾರೆ. ಹೊಟ್ಟೆಯೊಳಗೆ ಪಿತ್ತ ಇದ್ರೆ ಏನಾಗುತ್ತೆ ಹೇಳಿ? ಒಂದಲ್ಲ ಒಂದಿನ ವಾಮಿಟ್ ಆಗ್ಲೇಬೇಕು. ಈ ಶಾ ಅಂಕಲ್ ಸೇರಿದಂತೆ BJP ಪಟಾಲಮ್ಮಿನ Ambedkar ದ್ವೇಷದ ಬಗ್ಗೆ ಒಂದಷ್ಟು ಡೀಟೇಲ್ಡ್ ಆಗಿ ಮಾತಾಡೋಣ. Welcome to Peepal T V, ನಾನು ANJANI. ಮಾತನಾಡೋಕು ಮುನ್ನ ನೀವು ಇನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಯಾವಾಗ ನೋಡಿದ್ರು Ambedkar Ambedkar ಅಂತ ಹೇಳೋದು ಈಗ ಒಂದು ಶೋಕಿ ಆಗ್ಬಿಟ್ಟಿದೆ. Ambedkar ಬದಲಿಗೆ ದೇವರ ಹೆಸರನ್ನ ಜಪಿಸಿದ್ರೆ ಇಷ್ಟು ಹೊತ್ತಿಗೆ ಸ್ವರ್ಗನಾದ್ರೂ ಪ್ರಾಪ್ತಿಯಾಗಿ ಬಿಡ್ತಿದ್ದು ಎಂಬ ಹೇಳಿಕೆಯ ಮೂಲಕ Amit Shah ತಮ್ಮ ಒಳಗಿರುವ ಅಸಹನೆಯನ್ನ ಒಮ್ಮೆಲೆ ಕಾರಿಕೊಂಡಿದ್ದಾರೆ.
अभी एक फैशन हो गया है, Ambedkar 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 Ambedkar. इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಹೀಗೆ ಇವರು ಹರಿಹಾಯ್ದಿರುವುದು Ambedkar ವಾದಿಗಳ ವಿರುದ್ಧ ಮಾತ್ರವಲ್ಲ, ಸ್ವತಃ Ambedkar ವಿರುದ್ಧ ಎನ್ನುವುದು ಇಲ್ಲಿ ಸ್ಪಷ್ಟವಾಗಿದೆ. ಈ Amit Shah ಸಂತತಿಯವರಿಗೆ ಯಾವಾಗ್ಲೂ ನಾಥುರಾಮ್ ಗೋಡ್ಸೆ, ಗೋಳ್ವಾಲ್ಕರ್, ಸಾವರ್ಕರ್ರೇ ಪ್ರಾತಃ ಸ್ಮರಣೀಯರು. ಇಂತಹವ್ರಿಗೆ ಒಬ್ಬ ದಲಿತ ಸಮುದಾಯದ ಡಾಕ್ಟರ್ ಬಿ ಆರ್ Ambedkar ಜನಪ್ರಿಯತೆ ಸಹಜವಾಗಿ ಇರಿಸು ಮುರುಸನ್ನುಂಟು ಮಾಡಿದೆ. ಗೋಳ್ವಾಲ್ಕರ್ ಕಲ್ಪನೆಯ ಬ್ರಾಹ್ಮಣ್ಯ ಭಾರತವನ್ನು ಕಟ್ಟುವ ಅವರ ಕನಸಿಗೆ ಅತಿ ದೊಡ್ಡ ತಡೆಯಾಗಿರುವುದು ಇಲ್ಲಿ Ambedkar. ಹೀಗಾಗಿಯೇ ಅವರು ಆರಂಭದಲ್ಲಿ Ambedkar ಹೇಳಿಕೆಗಳನ್ನ ತಿರುಚುವ ಮೂಲಕ ಅಪಾರ್ಥಗೊಳಿಸುವ ಮೂಲಕ Ambedkar ಅವರ ಜನಪ್ರಿಯತೆಯನ್ನು ಕುಗ್ಗಿಸಲು ನೋಡಿದ್ರು. ಇದರ ಮುಂದುವರೆದ ಭಾಗವಾಗಿಯೇ ಈ ಸನಾತನಿಗಳು Ambedkar ಅನ್ನ ಮುಸ್ಲಿಮರ ವಿರುದ್ಧ ಎತ್ತಿಕಟ್ಟಲು ನೋಡಿದ್ರು. ಕೊನೆಗೆ ಅದರಲ್ಲೂ ಕೂಡ ಸೋತ್ ಬಿಟ್ರು. ನಾನು ಹಿಂದೂವಾಗಿ ಹುಟ್ಟಿದ್ದೇನೆ, ಆದ್ರೆ ಹಿಂದೂ ಆಗಿ ಸಾಯೋದಿಲ್ಲ ಎಂದು Ambedkar ಘೋಷಿಸಿದ್ರು ಮತ್ತು ಅದರಂತೆಯೇ ನಡೆದುಕೊಂಡ್ರು ಸಹ. ತನ್ನ ಸಹಸ್ರಾರು ಹಿಂಬಾಲಕರ ಜೊತೆಗೆ ಅವರು ಬೌದ್ಧ ಧರ್ಮವನ್ನ ಸ್ವೀಕರಿಸುವ ಮೂಲಕ ಹಿಂದೂ ಧರ್ಮವನ್ನೇ ಸಾರಾಸಗಟವಾಗಿ ತಿರಸ್ಕರಿಸಿದ್ರು. ತಮ್ಮ ಹಿಂದುತ್ವವಾದಿ ರಾಜಕಾರಣಕ್ಕೆ Ambedkar ಅನ್ನ ಯಾವ ರೀತಿಯಲ್ಲೂ ಬಳಸಲಾಗುವುದಿಲ್ಲ, ಬಳಸಿದ್ರೆ ಅದು ತಿರುಗುಬಾಣವಾಗುತ್ತದೆ ಎನ್ನುವ ಸ್ಪಷ್ಟವಾದ ಕಾರಣಕ್ಕೆ ಇದೀಗ Ambedkar ಅವರನ್ನ ಬಹಿರಂಗವಾಗಿ ತಿರಸ್ಕರಿಸುವ ಹಂತಕ್ಕೆ ಆರ್ ಎಸ್ ಎಸ್ ಮತ್ತು BJP ಪಟಾಲಂ ಬಂದು ನಿಂತಿದೆ. ಅದರ ಭಾಗವಾಗಿ Amit Shah ಅವರು Ambedkar ಕುರಿತಂತೆ ಸಂಸತ್ತಿನಲ್ಲಿ ಈ ಅಸಹನೀಯ ಮಾತುಗಳನ್ನಾಡಿದ್ದಾರೆ. Amit Shah ಅವರೇ, ನಿಮ್ಗೊಂದು ಸರಳ ಪ್ರಶ್ನೆ. ನೀವು ದೇವರ ಜಪ ಮಾಡಿದ್ರೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತೀರಲ್ಲ, ಮುಕ್ಕೋಟಿ ದೇವರುಗಳಲ್ಲಿ ಯಾವ ದೇವರನ್ನ ಪ್ರಾರ್ಥಿಸಿದ್ರೆ ನಮ್ಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ನೀವೇ ಹೇಳಿ ನೋಡೋಣ. ಭಾರತದಲ್ಲಿ ದಲಿತರು ಮತ್ತು ಶೂದ್ರರು ಅದೆಷ್ಟು ಬಾರಿ ದೇವರ ಹೆಸರನ್ನು ಜಪಿಸಿದ್ರೂ ಬಿಡುಗಡೆ ಇಲ್ಲ ಎನ್ನುವುದು ಮನಗಂಡೇ Ambedkar ಹಿಂದೂ ಧರ್ಮವನ್ನ ತ್ಯಜಿಸಿದ್ದು. ಈ ಇಂಡಿಯಾದಲ್ಲಿ ದೇವರುಗಳ ಹೆಸರನ್ನ ಬಳಸಿಕೊಂಡೇ ಶೂದ್ರರು ಮತ್ತು ದಲಿತರನ್ನ ಶೋಷಣೆ ಮಾಡಲಾಯಿತು. DrAmbedkar ಹುಟ್ಟುವ ಮೊದಲು ಈ ದೇಶದಲ್ಲಿ ದಲಿತರು ಶೂದ್ರರಿಗೆ ದೇವಾಲಯ ಪ್ರವೇಶ ಸಿಗುವುದಿರ್ಲಿ, ಕೆರೆ ನದಿ ಬಾವಿಯ ನೀರನ್ನು ಮುಟ್ಟುವ ಅವಕಾಶ ಕೂಡ ಇರ್ಲಿಲ್ಲ. ಹಿಂದಿನ ಕಾಲದ ಮಾತು ಆಮೇಲೆ ಮಾತಾಡೋಣ. ಮೊನ್ನೆ ಮಂಡ್ಯದ ಹಳ್ಳಿಯಲ್ಲಿ ಏನಾಯ್ತು ಗೊತ್ತಲ್ಲ, ದಲಿತರು ದೇವಸ್ಥಾನದ ಪ್ರವೇಶ ಮಾಡಿದ್ರು ಎನ್ನುವ ಕಾರಣಕ್ಕೆ ದೇವಾಲಯದ ವಿಗ್ರಹವನ್ನ ಹೊರಗೆ ಹೊತ್ತುಕೊಂಡು ಬಂದಿದ್ರು ಈ ಸೋಕಾಲ್ಡ್ ಮೇಲ್ಜಾತಿ ಜನರು. ಶಿಕ್ಷಣ ಪಡೆಯುವ, ದೇವಸ್ಥಾನ ಪ್ರವೇಶಿಸುವ, ನೀರನ್ನ ಮುಟ್ಟುವ ಹಕ್ಕು, ಸಾರ್ವಜನಿಕ ರಸ್ತೆಯಲ್ಲಿ ಓಡಾಡುವ ಹಕ್ಕು, ಈ ಎಲ್ಲಾ ಹಕ್ಕುಗಳನ್ನ ಕಳೆದುಕೊಂಡು ದಲಿತರು ಬದುಕುತ್ತಿದ್ರು. ಈ ಹಕ್ಕನ್ನ ಕಿತ್ಕೊಂಡಿರೋದು ಹೊರಗಿನಿಂದ ಬಂದವರಲ್ಲ, ಈ ದೇಶದೊಳಗಿರುವ ಹಿಂದೂ ಎಂದು ಕರೆಸಿಕೊಳ್ಳುವಂತಹ ಮೇಲ್ಜಾತಿಯ ಜನರು, ಅವರ ದೇವರು ಧರ್ಮಗಳು ಎನ್ನುವುದು Ambedkar ಅವರಿಗೆ ಬಹಳ ಸ್ಪಷ್ಟವಿತ್ತು. ಈ ಕಾರಣಕ್ಕೆ ದೇಶದ ದೇವರು ದಿಂಡರುಗಳ ವಿರುದ್ಧವೇ Ambedkar ಪ್ರತಿಭಟನೆಗಳನ್ನ ಹಮ್ಮಿಕೊಳ್ತಾ ಬಂದ್ರು. ಈ ದೇಶದಲ್ಲಿ ದಲಿತರು ಕೆರೆ ನೀರನ್ನ ಮುಟ್ಟುವಂತಾದದ್ದು, ಶಿಕ್ಷಣ ಕಲಿಯುವಂತಹದ್ದು Ambedkar ನಡೆಸಿದ ಹೋರಾಟಗಳಿಂದಾಗಿ. Ambedkar ಕೊಟ್ಟಿರುವ ಸಂವಿಧಾನ ಬಲದಿಂದ ಈ ದೇಶದ ಶೋಷಿತ ಸಮುದಾಯ ತಲೆ ಎತ್ತಿ ನಿಂತಿದೆ. ಈ ದೇಶ ದೇವರ ಹೆಸರುಗಳಿಗಿಂತ Ambedkar ಹೆಸರನ್ನ ಹೆಚ್ಚು ಜಪಿಸೋದು ಇದೇ ಕಾರಣಕ್ಕೆ. Ambedkar ಬರೆದ ಈ ಸಂವಿಧಾನವನ್ನ ಕಿತ್ತು Ambedkar ಸುಟ್ಟು ಹಾಕಿದ ಮನುಸ್ಮೃತಿಯನ್ನ ಮತ್ತೆ ಜಾರಿಗೊಳಿಸುವ ಪ್ರಯತ್ನ ಸಂಘ ಪರಿವಾರದ ನಾಯಕರಿಂದ ನಡೆಯುತ್ತಲೇ ಇದೆ. ಹಿಂದೂ ರಾಷ್ಟ್ರ ಎನ್ನುವ ಕಲ್ಪನೆಯೇ ಈ ದೇಶವನ್ನ ಮನುಸ್ಮೃತಿಯ ಕಾಯ್ದೆಗೆ ಅನುಗುಣವಾಗಿ ಈ ದೇಶವನ್ನ ಮತ್ತೆ ಕಟ್ಟೋದು. ಇದಕ್ಕಾಗಿಯೇ ಇತ್ತೀಚೆಗೆ ಪೇಜಾವರ ಶ್ರೀಗಳು ಕೂಡ ಸಂವಿಧಾನ ಬದಲಾವಣೆಯೇ ಇದಕ್ಕೆಲ್ಲ ಪರಿಹಾರ ಎಂಬರ್ಥದ ಹೇಳಿಕೆಯನ್ನ ನೀಡಿದ್ರು. Ambedkar ವಿರುದ್ಧ ಸ್ವಾತಂತ್ರ್ಯ ಪೂರ್ವದಲ್ಲೇ ಹಿಂದೂ ಮಹಾಸಭಾದ ನಾಯಕರು ದಾಳಿ ನಡೆಸುತ್ತಾ ಬಂದಿದ್ದಾರೆ. ಗೋಳ್ವಾಲ್ಕರ್, ಸಾವರ್ಕರ್ ಮೊದಲಾದವರು ಜಾತಿ ವ್ಯವಸ್ಥೆಯನ್ನ ಎತ್ತಿ ಹಿಡಿದಿದ್ರು. ಜಾತಿ ವ್ಯವಸ್ಥೆಯನ್ನ ಭಾರತದ ಹೆಗ್ಗಳಿಕೆಗೆ ಎಂದು ಅವರು ಬಣ್ಣಿಸಿದ್ರು. Amit Shah, ನರೇಂದ್ರ ಮೋದಿ ಅವರು ಸಾವರ್ಕರ್, ಗೋಳ್ವಾಲ್ಕರ್ ಅವರನ್ನ ಪ್ರಾತಃ ಸ್ಮರಣೀಯರಾಗಿಸಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಭಾರತವನ್ನ ಕಟ್ಟಲು ಹೊರಟಿರೋದ್ರಿಂದ Ambedkar ಹೆಸರು ಅವರಿಗೆ ಒಂದು ಸಮಸ್ಯೆ ಆಗಿ ನಿಂತುಬಿಟ್ಟಿದೆ. Ambedkar ಸಂವಿಧಾನದ ದುರ್ಬಲರಿಗೆ ನೀಡಿರುವ ಮೀಸಲಾತಿಯನ್ನ ಮೋದಿ ನೇತೃತ್ವದ ಸರ್ಕಾರ ಹಂತ ಹಂತವಾಗಿ ದುರ್ಬಲಗೊಳಿಸುತ್ತಾ ಬಂದಿದೆ. ಆದ್ರೆ ಇಂದು ಪ್ರಬಲ ಜಾತಿಯವರೇ ಬೀದಿಗಿಳಿದು ಮೀಸಲಾತಿಗಾಗಿ ಒತ್ತಾಯಿಸುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಇದರ ಜೊತೆ ಜೊತೆಗೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂದ್ರೆ ಬಲಾಢ್ಯ ಜಾತಿಗಳ ಬಡವರಿಗೆ ಶೇಕಡ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನ ಜಾರಿಗೊಳಿಸಿ ಮೀಸಲಾತಿಯ ಮೂಲ ಉದ್ದೇಶವನ್ನ ವಿಫಲಗೊಳಿಸಲಾಯಿತು. ಇದೀಗ Ambedkar ಸಂವಿಧಾನವನ್ನು ದುರ್ಬಲಗೊಳಿಸುವ ಪ್ರಯತ್ನ ನಡೆಸ್ತಾ ಇದ್ದಾರೆ. ಜೊತೆಗೆ Ambedkar ಹೆಸರನ್ನ ಅಳಿಸುವ ಕೆಲಸ ಕೂಡ ನಡೀತಾ ಇದೆ. ಇದೇ ಕಾರಣದಿಂದ Amit Shah ಅವರು ದೇಶಕ್ಕೆ Ambedkar ಹೆಸರನ್ನ ಜಪಿಸಬೇಡಿ, ದೇವರ ಹೆಸರನ್ನ ಜಪಿಸಿ ಅಂತ ಕರೆ ನೀಡಿದ್ದಾರೆ. ಸಾವರ್ಕರ್ ವಿರುದ್ಧ ಮಾತನಾಡಿದ ರಾಹುಲ್ ಗಾಂಧಿಯ ವಿರುದ್ಧ ನ್ಯಾಯಾಲಯದಲ್ಲಿ BJP ನಾಯಕರು ಮೊಕದ್ದಮೆ ಹೂಡಿದ್ರು. ಆದ್ರೆ ಈಗ Amit Shah ಸಂಸತ್ತೊಳಗೆ Ambedkar ವಿರುದ್ಧ ಹೇಳಿಕೆಯನ್ನ ನೀಡುವ ಮೂಲಕ ಸಂವಿಧಾನವನ್ನ ಅವಮಾನಿಸಿದ್ದಾರೆ. ಇದೀಗ BJP ನಾಯಕರು ತಮ್ಮ ಪಕ್ಷದವರೇ ಆದ Amit Shah ವಿರುದ್ಧ ದೂರು ದಾಖಲಿಸಬೇಕು. ಆಗ ಸಂವಿಧಾನದ ಕುರಿತು BJP ನಿಜವಾಗಿಯೂ ಶ್ರದ್ಧೆ ಹೊಂದಿದೆ ಎನ್ನುವುದು ಸಾಬೀತು ಮಾಡಿದಂತಾಗುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರು ತನ್ನ ಗೆಳೆಯ Amit Shah ಹೇಳಿಕೆಯನ್ನ ಸಮರ್ಥಿಸುವ ನಾಟಕ ಆಡುವ ಬದಲು ದೇಶದ ಜನರಿಗೆ, ಸಂವಿಧಾನವನ್ನ ಗೌರವಿಸುತ್ತಿರುವ ಎಲ್ಲರಿಗೂ ಕ್ಷಮೆ ಕೇಳು ಎಂದು ಅಮಿತ್ ಶಾರ ಮಂಡಿ ಊರಿಸುವ ದಾಸ್ಯವನ್ನ ಮೋದಿ ಪ್ರದರ್ಶಿಸಬೇಕು. ಅಲ್ಲಿವರೆಗೂ ಈ ದೇಶದ ಜನರಿಂದ ದೇಶದ ಮೂಲೆ ಮೂಲೆಗಳಿಂದಲೂ ನಿರಂತರವಾಗಿ ಪ್ರತಿರೋಧ ವ್ಯಕ್ತವಾಗುತ್ತಲೇ ಇರುತ್ತದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Peepal TV. ಧನ್ಯವಾದ.